Hi friends, welcome to Manfish Farm. So ಇವತ್ತಿನ ವಿಡಿಯೋದ ವಿಷಯ ಟಾಪಿಕ್ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ನಾವು ಸಾಕುವಂಥ ಅಕ್ವೇರಿಯಂ ಫಿಶ್ ಗೋಲ್ಡ್ ಫಿಶ್ ಇದೆಯಲ್ಲ, ಸೊ ಗೋಲ್ಡ್ ಫಿಶ್ಶಿಗೆ ನಾವು ಓವರಾಗಿ ಫೀಡ್ ಮಾಡಿದರೆ ಓವರಾಗಿ ಫೀಡ್ ಮಾಡಿದರೆ ಅಂದರೆ ಜಾಸ್ತಿಯಾಗಿ ಫೀಡ್ ಮಾಡಿದರೆ ಸೊ ಯಾವ ಕಾಯಿಲೆ ಬರುತ್ತೆ, ಸೊ ನಾವು ಎಷ್ಟು ಫೀಡ್ ಮಾಡಬೇಕು, ಒಂದು ವೇಳೆ ನಾವು ಜಾಸ್ತಿ ಫೀಡ್ ಮಾಡಿದರೆ ಯಾವ ಕಾಯಿಲೆ ಬರುತ್ತೆ ಅಂತೇಳಿ ನಾನು ಈ ವಿಡಿಯೋದಲ್ಲಿ ಅದರ ಬಗ್ಗೆ ಫುಲ್ಲಾಗಿ ಇನ್ಫಾರ್ಮೇಷನ್ ಕೊಡ್ತೇನೆ, ಸರಿಯಾ? ಸೊ ನಾವು ಒಂದು ಫಿಶ್ಶಿಗೆ ಯಾವ ರೀತಿ ಫುಡ್ ಹಾಕಬೇಕಂತೇಳಿ ಅದರ ಬಗ್ಗೆ ಹೇಳ್ತೇನೆ, ಸರಿಯಾ? ಸೊ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿರ್ತದೆ ಅಂತ ಭಾವಿಸ್ತೇನೆ. ಸೊ ದಯವಿಟ್ಟು ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಒಂದು ಲೈಕ್ ಕೊಡಿ. ಹಾಗೆಯೇ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದ್ದೀರಿ ಅಂತೇಳಿ ಆದರೆ ದಯವಿಟ್ಟು ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಇರುವಂತಹ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟಲ್ಲಿ ಇಡಿ. ಸೊ ಆವಾಗ ಮಾತ್ರ ನಾನು ಅಪ್ಲೋಡ್ ಮಾಡುವಂಥ ಪ್ರತಿಯೊಂದು ಫಿಶ್ಶಿನ ಬಗ್ಗೆ ಇರುವಂತಹ ಒಂದು ವಿಡಿಯೋ ಕೂಡ ನಿಮಗೆ ಮೊದಲನೇದಾಗಿ ನೋಟಿಫಿಕೇಶನ್ ಆಗಿ ಬರುತ್ತೆ, ಸರಿಯಾ? ಸೊ ಬನ್ನಿ ವಿಡಿಯೋವನ್ನು ಶುರು ಮಾಡುವ. ಗಾಯ್ಸ್, ಈಗ ನೀವೊಂದು ಗೋಲ್ಡ್ ಫಿಶನ್ನು ತಗೊಂಡಿರ್ತೀರಲ್ವಾ, ಸೊ ಗೋಲ್ಡ್ ಫಿಶನ್ನು ತಗೊಂಡಾಗ ನಿಮಗೆ ಅದಕ್ಕೆ ಯಾವ ರೀತಿ ಫೀಡ್ ಮಾಡಬೇಕಂತ ಹೇಳಿ ಗೊತ್ತಿರೋದಿಲ್ಲ ಅಲ್ವಾ? ಸೊ ಹೆಚ್ಚಿನವ್ರು ಮಾಡುವಂಥ ತಪ್ಪು ಏನು ಗೊತ್ತುಂಟಾ? ಹೆಚ್ಚಿನವ್ರು ತಪ್ಪು ಮಾಡುವಂಥ ತಪ್ಪು ಗೋಲ್ಡ್ ಫಿಶ್ಶಿಗೆ, ಗೋಲ್ಡ್ ಫಿಶ್ ಅಂತಲ್ಲ ಯಾವುದೇ ಒಂದು ಫಿಶ್ಶಿಗೆ ಓವರಾಗಿ ಫೀಡ್ ಮಾಡುವಂಥದ್ದು, ಸರಿ? ಅವ್ರ ಅವರಿಗೆ ತಿಳಿದೋ ತಿಳಿಯದೇನೋ ಓವರಾಗಿ ಫೀಡ್ ಮಾಡುವಂಥದ್ದು ಹೆಚ್ಚಿನವ್ರು ಮಾಡುವಂಥ ತಪ್ಪು, ಓಕೆ? ಸೊ ಈ ಗೋಲ್ಡ್ ಫಿಶ್ಶಿನ ಮತ್ತೊಂದು ದೊಡ್ಡ ಪ್ರಾಬ್ಲಮ್ ಏನು ಗೊತ್ತುಂಟಾ? ಸೊ ಈ ಗೋಲ್ಡ್ ಫಿಶ್ ಉಂಟಲ್ಲ, ಗೋಲ್ಡ್ ಫಿಶ್ಶಿಗೆ ನೀವು ಎಷ್ಟೇ ಒಂದು ಫೀಡ್ ಮಾಡಿ ಎಷ್ಟೇ ಒಂದು ಫೀಡ್ ಮಾಡಿದರೂ ಅದು ತಿಂತಾನೆ ಇರುತ್ತೆ, ಸರಿಯಾ? ಸೊ ಕೆಲವರಿಗೆ ಈಗ ಕೆಲವರಿಗೆ ಗೊತ್ತಿರೋದಿಲ್ಲ ನೋಡಿ, ನಮ್ಮ ಮನುಷ್ಯರಲ್ಲಿ ಇರ್ಬೋದು ಅಥವಾ ಯಾವುದ್ರಲ್ಲಿ ಪ್ರಾಣಿಗಳಲ್ಲಾಗಿರ್ಬೋದು, ಏನಂತ ಹೇಳಿದರೆ ಫೀಡ್ ನಾವು ಎಷ್ಟು ಒಂದು ಫುಡ್ ತಗೊಳ್ತೇವೆ ಅಂತ ತಗೊಂಡಿದ್ದೇವೆ, ಸೊ ಎಷ್ಟು ನಮ್ಮ ಒಂದು ಕೆಪಾಸಿಟಿ ಉಂಟು ಅಂತ ಹೇಳಿ ಗೊತ್ತಿರೋದಿಲ್ಲ ಅವರಿಗೆ. ಎಷ್ಟೇ ಒಂದು ಕೊಟ್ಟರು ಕೂಡ ತಗೊಳ್ತಾರೆ ಕೆಲವರು, ಓಕೆನಾ? ಸೊ ಹಾಗೆಯೇ ಈ ಗೋಲ್ಡ್ ಫಿಶ್ ಉಂಟಲ್ವಾ, ಗೋಲ್ಡ್ ಫಿಶಿಗೆ ಕೂಡ ಒಂದು ಅದಕ್ಕೆ ಜೀರ್ಣಕ್ರಿಯೆ ಇಲ್ಲ. ಅದು ನಾನು ಮತ್ತೊಂದು ವೀಡಿಯೋದಲ್ಲಿ ಹೇಳ್ತೇನೆ ಅದು, ಯಾಕಂದರೆ ಈ ವಿಡಿಯೋದಲ್ಲಿ ಪೂರ್ತಿ ಹೇಳಿದರೆ ಅದು ಕೂಡ ಒಂದು ಲೆಂತ್ ಆಗಿರುತ್ತೆ ವಿಡಿಯೋ, ಒಂದು ವಿಡಿಯೋ ಮಾಹಿತಿ ತುಂಬ ಲೆಂತ್ ಆಗಿರುತ್ತೆ, ಸರಿಯಾ? ಸೊ ಫಿಶ್ಶಿಗೆ, ಈ ಗೋಲ್ಡ್ ಫಿಶ್ಶಿಗೆ ಉಂಟಲ್ವಾ, ಜೀರ್ಣಕ್ರಿಯೆ ಇಲ್ಲ, ಸರಿಯಾ? ಜೀರ್ಣ ಅಂದರೆ ನಮಗೆ ಡೈಜೆಷನ್ ಸಿಸ್ಟಮ್ ಎಲ್ಲ ಅದಕ್ಕೆಲ್ಲ ಇಲ್ಲ. ಸೊ ಫೀಡ್ ಮಾಡಿದಾಗ ಅದು ಸ್ವಲ್ಪ ಕರಗಿ ಡೈರೆಕ್ಟಾಗಿ ವೇಸ್ಟಾಗಿ ಹೊರಗೆ ಬೀಳುತ್ತೆ, ಸರಿಯಾ? ಸೊ ಹಾಗೆಯೇ ಈ ಗೋಲ್ಡ್ ಫಿಶ್ಶಿನ ಮುಖ್ಯವಾದಂಥ ಒಂದು ಸಮಸ್ಯೆ, ಪ್ರಾಬ್ಲಮ್ ಅಂತ ಹೇಳಿದರೆ ಈ ಒಂದು ಓವರಾಗಿ ಫೀಡ್ ತಗೊಳ್ಳುವಂಥದ್ದು. ನೀವು ಎಷ್ಟೇ ಒಂದು ಫೀಡ್ ಹಾಕಿ ಸೊ ಅದು ತಗೊಳ್ತಾನೆ ಇರುತ್ತೆ, ಸರಿಯಾ? ಸೊ ಇದರಿಂದ ಏನಾಗ್ತದೆ ಗೊತ್ತುಂಟಾ? ಇದರಿಂದ ಬ್ಲೌಟಿಂಗ್ ಅನ್ನುವಂಥ ಒಂದು ಡಿಸೀಸ್ ಬರುತ್ತೆ, ಸರಿಯಾ? ಸೊ ಬ್ಲೌಟಿಂಗ್ ಅನ್ನೋದು ಡಿಸೀಸ್ ಬರುತ್ತೆ. ಬ್ಲೌಟಿಂಗ್ ಅಂದರೆ ಏನು ಗೊತ್ತುಂಟಾ? ಫಿಶ್ ತಲೆ ಕೆಳಗಾಗಿ ಇದು ಮಾಡುವಂಥ, ಸ್ವಿಮ್ ಮಾಡುವಂಥದ್ದು, ಓಕೆ? ಅಂದರೆ ಒಂದು ತಲೆ ಕೆಳಗೆ, ಅಂದ್ರೆ ಬಾಲ ಮೇಲೆ ಒಂಥರ ಒಂದು ಒಂದು ಡೌನ್ ಶೇಪಲ್ಲಿ ಒಂದು ಡೌನ್ ಶೇಪಲ್ಲಿ ಒಂದು ಈಜ್ ಈಜುತ್ತಾ ಇರುತ್ತೆ, ಸರಿಯಾ? ಸೊ ಇದಕ್ಕೆ ಬ್ಲೌಟಿಂಗ್ ಅಂತ ಹೇಳಿ ಕರಿತೇವೆ ನಾವು, ಓಕೆ?
ಸೊ ಅದು ಅಲ್ಲದೆ ಈ ಬ್ಲೌಟಿಂಗ್ ಕಾಯಿಲೆ ಅಲ್ಲದೆ ಏನು ಗೊತ್ತುಂಟಾ, ಫಿಶ್ಶಿಗೆ ಅದರ ಹೊಟ್ಟೆ ಉಂಟಲ್ಲ, ಹೊಟ್ಟೆ ಬಹಳ ಒಂದು ಪು- ಏನು ನಮ್ಮ ಪುಗ್ಗ ಉಂಟಲ್ಲ, ಪುಗ್ಗದಲ್ಲಿ ಗಾಳಿ ತುಂಬಿಸಿದಾಗ ಹೇಗೆ ಆಗ್ತದೆ, ಸೊ ಹಾಗೇನೆ ಗೋಲ್ಡ್ ಫಿಶ್ಶಿನ ಒಂದು ಹೊಟ್ಟೆ ಉಂಟಲ್ಲ ತುಂಬ ದೊಡ್ಡದಾಗ್ತದೆ. ಒಂದು ಏನೋ ಒಂದು ಮರಿ ಆಗ್ತದೆ ಅಂತೇಳಿ ನಾವು ನೋಡುವವರು ಹೇಳಬೇಕು, ಇದೇನು ಇದು ಪ್ರೆಗ್ನೆಂಟ್ ಆಗಿ ಉಂಟಾ ಅಂತ ಆ ಥರ ಆ ಥರದ್ದೊಂದು ಇದ್ದೇ ಇರ್ತದೆ, ಸರಿಯಾ? ಸೊ ಫುಲ್ ಬ್ಲೌಟಿಂಗ್ ಅಲ್ಲದೆ ಬ್ಲೌಟಿಂಗ್ ಬರುತ್ತೆ ಒಂದು, ಮತ್ತೊಂದು ಮತ್ತೊಂದು ಏನಂತ ಹೇಳಿದರೆ ಫುಲ್ಲಾಗಿ ಒಂದು ಹೊಟ್ಟೆ ಉಬ್ಬಿಕೊಂಡು ಯಾವಾಗಲೂ ಇರುತ್ತೆ, ಅದಕ್ಕೆ ಈಜಲಿಕ್ಕೆ ತುಂಬಾ ಕಷ್ಟ ಪಡ್ತದೆ ಅದು, ಸರಿಯಾ? ಸೊ ಇದು ಓವರ್ ಫೀಡ್ ಹಾಕು ಓವರ್ ಫೀಡಾಗಿ ನಾವು ಫೀಡ್ ಮಾಡೋದ್ರಿಂದ ಬರುವಂಥ ಒಂದು ಡಿಸೀಸ್. ಸೊ ಈ ಫಿಶ್ಶಿಗೆ ಫಿಶ್ಶಿಗೆ ಅಂದರೆ ಗೋಲ್ಡ್ ಫಿಶ್ಶಿಗೆ ಹೊಟ್ಟೆ ಉಬ್ ಉಬ್ಬಿರುತ್ತಲ್ವಾ, ಸೊ ಅದಕ್ಕೆ ಕೆಲವರು ಏನು ಮಾಡ್ತಾರೆ ಗೊತ್ತುಂಟಾ, ಕೆಲವರು ಅಂದರೆ ಎಕ್ಸ್ಪರ್ಟ್ ಅಂದರೆ ಫಿಶ್ಶಿನ ಬಗ್ಗೆ ಬಹಳ ಒಂದು ತಿಳಿದವರು ಏನು ಮಾಡ್ತಾರೆ ಅಂತ ಹೇಳಿದರೆ, ಈ ಗುಂಡು ಸೂಜಿ ಉಂಟಲ್ಲ, ಗುಂಡು ಸೂಜಿಯಲ್ಲಿ ಹೊಟ್ಟೆ ಮಾಡಿ ಅಂದರೆ ಫಿಶ್ಶಿನ ಒಂದು ಭಾಗದಲ್ಲಿ, ಅದು ಕೂಡ ಅವ್ರಿಗೆ ಗೊತ್ತಿರುತ್ತೆ ಯಾವ ಭಾಗದಲ್ಲಿ ತೂತು ಮಾಡಬೇಕಂತೇಳಿ ಗೊತ್ತಿರುತ್ತೆ. ಸೊ ಆ ಭಾಗವನ್ನು ತೂತು ಮಾಡಿ ಏರ್ ತೆಗೆಯುವಂಥ ಕೆಲಸ ಮಾಡ್ತಾರೆ, ಸರಿಯಾ? ಸೊ ಅದರಲ್ಲಿ ಏನಿಲ್ಲ, ಬರೀ ಏರ್ ಮಾತ್ರ ಇರುವುದಷ್ಟೇ, ಹೊಟ್ಟೆ ಒಳಗೆ ಏರ್ ಮಾತ್ರ ಇರುತ್ತೆ. ನಮಗೆ ಈಗ ನಮಗೆ ಏನು ಒಂದು ಗ್ಯಾಸ್ಟ್ರಿಕ್ ಸಮಸ್ಯೆ ಬರುತ್ತಾ, ಸೊ ಹಾಗೇನೆ ಫಿಶ್ಶಿಗೂ ಕೂಡ ಅದರ ಹೊಟ್ಟೆಯಲ್ಲಿ ಏರ್ ಮಾತ್ರ ಇರುತ್ತೆ, ಸರಿಯಾ? ಸೊ ಮತ್ತೆ ಏನು ಇರುವುದಿಲ್ಲ. ಮತ್ತು ಅದು ಅದು ಕೂಡ ಅವರಿಗೆ ಯಾವ ಭಾಗದಲ್ಲಿ ತೂತು ಮಾಡಬೇಕು, ಯಾವ ಭಾಗದಲ್ಲಿ ಇದು ಮಾಡಬೇಕು, ಯಾವ ಭಾಗದಲ್ಲಿ ತೂತು ಮಾಡಿದರೆ ಫಿಶ್ಶಿಗೆ ಏನೂ ಆಗುವುದಿಲ್ಲ ಅಂಥೇಳಿ ಅವ್ರಿಗೆ ಗೊತ್ತಿರುತ್ತೆ, ಸರಿಯಾ? ಫಿಶ್ ಎಕ್ಸ್ಪರ್ಟ್ ಇದ್ದಾರೆ ಸುಮಾರು ಜನ, ಸೊ ಅವ್ರಿಗೆ ಗೊತ್ತಿರುತ್ತೆ, ಓಕೆನಾ? ಸೊ ನಮಗೆಲ್ಲ ತಿಳಿದಿಲ್ಲ, ನಾವೇನು ಇನ್ನೂ ಬೇಸಿಕ್ ಲೆವೆಲಲ್ಲಿ ಇದ್ದೇವೆ, ಸೊ ನಮಗೆಲ್ಲ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಆದರೆ ತುಂಬ ಒಂದು ಫಿಶ್ಶಿನ ಬಗ್ಗೆ ತಿಳಿದವರಿದ್ದಲ್ಲ, ಸೊ ಅವರು ಒಂದು ಯಾವ ಭಾಗದಲ್ಲಿ ತೂತು ಮಾಡಿ ತೆಗಿಬೇಕು ಅಂದರೆ ಯಾವ ಭಾಗದಲ್ಲಿ ಯಾರು ಇದು ಮಾಡಿ ತೆಗಿಬೇಕು ಅಂತೇಳಿ ಅವರಿಗೆ ಗೊತ್ತಿರುತ್ತೆ. ಸೊ ಹಾಗೆ ಗುಂಡು ಸೂಜಿ ಇಟ್ಕೊಂಡು ತೂತು ಮಾಡಿ ತೆಗಿತಾರೆ, ಸರಿಯಾ? ಸೊ ಅದು ಕೂಡ ಬಹಳ ಒಂದು ಜಾಗ್ರತೆ ಆಗಿರ್ಬೇಕು, ಯಾಕಂತ ಹೇಳಿದರೆ ಫಿಶ್ಶಿನ ಬಗ್ಗೆ ಗ್ಯಾರಂಟಿ ಕೊಡಲಿಕ್ಕೆ ಆಗೋದಿಲ್ಲ ಅಲ್ವಾ. ಒಂದು ಈಗ ನಮ್ಮಲ್ಲಿ ನೋಡಿ ಆಪ್ರೇಷನ್ ಆಗುವಾಗ ಒಂದು ಗ್ಯಾರಂಟಿ ಇಲ್ಲ ನಮಗೆ ಅಲ್ವಾ. ಡಾಕ್ಟರ್ಸ್ ಮೊದಲೇ ಒಂದು ಸಹಿ ಮಾಡಿ ತಗೊಳ್ತಾರೆ, ನಮಗೆ ಇದರ ಬಗ್ಗೆ ಸಂಬಂಧ ಇಲ್ಲ ಅಂತೇಳಿ ಒಂದು ಸಹಿ ಮಾಡಿ ತಗೊಳ್ತಾರೆ ಅಲ್ವಾ. ಸೊ ಹಾಗೆಯೇ ಫಿಶ್ಶಿನ ಬಗ್ಗೆ ಗ್ಯಾರಂಟಿ ಹೇಳಲಿಕ್ಕೆ ಆಗೋದಿಲ್ಲ. ಫಿಶ್ ಬದು ಖಂಡಿತವಾಗಲೂ ಬಳಿಕ ಬದುಕಿ ಉಳಿತದೆ ಅಂತೇಳಿ ಖಂಡಿ ಹೇಳಲಿಕ್ಕೆ ಆಗೋದಿಲ್ಲ. ಅದು ಫಿಶ್ ಡೆತ್ ಆಗ ಅದು ಫಿಶ್ಶಿನ ಹ್ಯುಮಿನಿಟಿ ಪವರ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಫಿಶ್ಶಿಗೆ ಹೇಗೆ ಒಂದು ಫಿಶ್ಶಿಗೆ ಒಂದು ಈ ಥರ ಒಂದು ಗಾಯ ಆದರೆ ತಡ್ಕೊಳ್ಳುವಂಥ ಶಕ್ತಿ ಇದೆಯಾ ಅಂತೇಳಿ ಅದರ ಮೇಲೆ ಡಿಪೆಂಡ್ ಆಗಿರುತ್ತೆ, ಸರಿಯಾ? ಸೊ ಹಾಗಾಗಿ ಅದಕ್ಕೆ ಗ್ಯಾರಂಟಿ ಹಂಡ್ರೆಡ್ ಪರ್ಸೆಂಟ್ ಇದು ಉಳಿದೇ ಉಳಿತದೆ ಅಂತ ಹೇಳಿ ಹೇಳಲಿಕ್ಕೆ ಆಗೋದಿಲ್ಲ. ಸೊ ಹಾಗೆ ಕೆಲವರು ಎಕ್ಸ್ಪರ್ಟ್ಗಳು ತೂತು ಮಾಡಿ ಯಾರನ್ನು ತೆಗಿತಾರೆ, ಸರಿಯಾ? ಸೊ ಇದಕ್ಕೆ ಇದು ಬಾರದ ಹಾಗೆ ನೀವು ಬಾರದ ಹಾಗೆ ಫುಡ್ಡನ್ನು ಲಿಮಿಟಾಗಿ ಹಾಕಿ, ಸರಿಯಾ? ಫುಡ್ಡನ್ನು ಲಿಮಿಟಾಗಿ ಹಾಕಿ. ಸೊ ಲಿಮಿಟಾಗಿ ಹಾಕೋದ್ರಿಂದ ಈ ಒಂದು ಡಿಸೀಸ್ ಬ್ಲೌಟಿಂಗ್ ಬರುತ್ತಲ್ಲ, ಸೊ ಬ್ಲೌಟಿಂಗ್ ಮತ್ತು ಈ ನಮ್ಮ ಹೊಟ್ಟೆ ಉಬ್ಬರ ಹೊಟ್ಟೆ ಉಬ್ಬರ ಬರುತ್ತಲ್ಲ, ಸೊ ಅದನ್ನು ಆದಷ್ಟು ಕಡಿಮೆ ಮಾಡ್ಬೋದು, ಬರದಾಗಿಯೇ ನೋಡ್ಬೋದು, ಸರಿಯಾ? ಸೊ ಹಾಗಾಗಿ ನೀವು ಫುಡ್ ಹಾಕುವಾಗ ಫುಡ್ ಹಾಕುವಾಗ ಒಂದು ಲಿಮಿಟೇಷನನ್ನು ಮೇಂಟೈನ್ ಮಾಡಿ, ಸರಿಯಾ?
ಸೊ ಅದು ಅಲ್ಲದೆ ನೀವೀಗ ಫುಡ್ ಕಡಿಮೆ ಹಾಕಿದರೆ ಫುಡ್ ಕಡಿಮೆ ಹಾಕಿದರೆ ಫಿಶ್ ಕೂಡ ಹೆಲ್ತಿಯಾಗಿರುತ್ತೆ. ಈಗ ನಾವು ಹೇಗೆ ಒಂದು ಕಡಿಮೆ ಫುಡ್ಡನ್ನು ತಗೊಂಡ್ರೆ, ಕಡಿಮೆ ಫುಡ್ಡನ್ನು ತಗೊಂಡು ಒಂದು ಏನು ಯಾವ ರೀತಿ ಇರ್ತೇವ, ಸೊ ಹಾಗೇನೆ ಫಿಶ್. ನಾವೀಗ ನೋಡಿ ಜಾಸ್ತಿ ಫುಡ್ಡನ್ನು ತಗೊಂಡ್ರೆ ನಮ್ಮಲ್ಲಿ ಸೋಂಬೇರಿತನ ಬರುತ್ತಲ್ವ. ಸೋಂಬೇರಿತನ ಬಂದರೆ ಏನು ಒಂದು ಕೆಲಸ ಮಾಡದೆ ಇರುವಂಥ ಒಂದು ಇದಾಗುತ್ತೆ, ನಮಗೆ ಮನಸ್ಸು ಬರುತ್ತಲ್ವ. ಸೊ ಹಾಗೇನೆ ಫಿಶಿಗೂ ಕೂಡ ಓವರ್ ಫೀಡ್ ತಗೊಂಡ್ರೆ ಅದು ಏನು ಒಂದು ಈಜಲಿಕ್ಕೆ ಆಗದೆ ಒಂದು ಸೈಡಲ್ಲಿ ಹೋಗಿ ಕೂತ್ಕೊಳ್ಳುವಂಥದ್ದು, ಸೊ ಅದೆಲ್ಲ ಡಿಸೀಸ್ ಬರುತ್ತೆ. ಅದಲ್ಲದೆ ಈ ಥರ ಒಂದು ಈಗ ನಾನು ಹೇಳಿದಲ್ವ, ಸೊ ಆ ಥರ ಒಂದು ಡಿಸೀಸ್ ಬರುತ್ತೆ, ಬ್ಲೌಟಿಂಗ್ ಬರುತ್ತೆ ಅಥವಾ ಹೊಟ್ಟೆ ಹೊಟ್ಟೆ ಉಬ್ಬರ ಬರುತ್ತೆ. ಸೊ ಆ ರೀತಿ ಆಗುತ್ತೆ, ಸರಿಯಾ? ಸೊ ಅದು ಅಲ್ಲದೆ ನೀವೀಗ ಫುಡ್ಡು ಕಡಿಮೆ ಹಾಕಿದರೆ ಉಂಟಲ್ವ, ಫುಡ್ಡು ಎಷ್ಟು ನೀವು ಹಾಕ್ತೀರಾ ಅದರ ಮೇಲೆ ಅದು ವೇಸ್ಟ್ ಪ್ರೊಡ್ಯೂಸ್ ಮಾಡುತ್ತೆ, ಸರಿಯಾ? ಸೊ ವೇಸ್ಟ್ ಪ್ರೊಡ್ಯೂಸ್ ಮಾಡುವಾಗ ಅಮೋನಿಯಾ ಕಂಟೆಂಟು ಜಾಸ್ತಿ ಆಗುತ್ತೆ, ಅಮೋನಿಯಾ ಉತ್ಪತ್ತಿ ಆಗುತ್ತೆ. ಸೊ ನೀರು ಕೂಡ ಒಂದು ಗಲೀಜಾಗತ್ತೆ, ನೀರು ಕೂಡ ಗಲೀಜಾಗಿ ಫಿಶು ಡೆತ್ ಆಗುವಂಥ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಹಾಗಾಗಿ ಫುಡ್ಡು ಕಡಿಮೆ ಹಾಕುವಂಥದ್ದು ಬಹಳ ಮುಖ್ಯವಾಗಿರುತ್ತೆ. ಅದು ಅಲ್ಲದೆ ಈಗ ನೀವು ಕೆಲವು ಕಡೆ ಕೇಳಿರ್ಬೋದು, ಈಗ ಒಂದು ಫಿಶ್ ಒಂದು ಇಪ್ಪತ್ತು ವರ್ಷ ಬದುಕತ್ತೆ, ಒಂದು ಮೂವತ್ತು ವರ್ಷ ಬದುಕತ್ತೆ ಅಂತೇಳಿ ಕೇಳಿರ್ಬೋದು, ಎಲ್ಲಿ ಅಲ್ವಾ, ಹೇಳಿರ್ತಾರೆ, ಹಿಂಗೆ ಹೇಳಿರ್ತಾರೆ. ಸೊ ಏನು ಗೊತ್ತುಂಟಾ, ನಾವೀಗ ಗೋಲ್ಡ್ ಫಿಶನ್ನು ತಂದು ತಂದಾಗ ಒಂದು ಜಾಸ್ತಿ ಅಂದರೆ ಒಂದು ಒಂದು ತಿಂಗಳು ಅಥವಾ ಎರಡು ತಿಂಗಳು ಉಳಿತದೆ ಅಲ್ವಾ, ನೀವು ನೋಡಿರ್ಬೋದು, ಒಂದು ತಿಂಗಳು ಅಥವಾ ಎರಡು ತಿಂಗಳು ಉಳಿತದೆ, ಅದರ ನಂತರ ಅದು ಉಳಿಯೋದಿಲ್ಲ ಅಲ್ವಾ. ಸೊ ಅದಕ್ಕೆ ಒಂದು ಮುಖ್ಯವಾದ ಕಾರಣ ಕೂಡ ಇದೇ ಆಗಿರುತ್ತೆ, ಫುಡ್ಡು ಕೂಡ ಫುಡ್ಡು ಲಿಮಿಟ್ ಬಗ್ಗೆ ಆಗಿರುತ್ತೆ. ಯಾಕಂತ ಹೇಳಿದರೆ ಫುಡ್ಡು ನೋಡಿ, ಫಾರ್ ಎಕ್ಸಾಂಪಲ್ ಹೇಳೋದಾದರೆ ಅದು ನಮ್ಮ ಇದರಲ್ಲಿ ಫಾರ್ಮಲ್ಲಿ ಇರುವಾಗ ಒಂದು ಫುಡ್ ಬೇರೆ ಇರ್ತದೆ, ಅಂದರೆ ಅವರಿಗೆ ಗೊತ್ತಿರುತ್ತೆ ಯಾವ ಹೊತ್ತಿಗೆ ಯಾವ ಫುಡ್ ಹಾಕಬೇಕು, ಎಷ್ಟು ಲಿಮಿಟೇಷನ್ ಅಂತ ಹೇಳಿ ಅವ್ರಿಗೆ ಗೊತ್ತಿರುತ್ತೆ ಅಲ್ವಾ. ಸೊ ಆ ನಂತರ ನಮ್ಮ ಇದಕ್ಕೆ ಬಂದಾಗ, ಏನು ನಮ್ಮ ಶಾಪಿಗೆ ಬಂದಾಗ, ಎಕ್ವೇರಿಯಂ ಶಾಪಿಗೆ ಬಂದಾಗ ಅವರೊಂದು ಫುಡ್ ಲಿಮಿಟಲ್ಲೇ ಇರ್ತಾರೆ. ಅವರೊಂದು ಅವರೊಂದು ಫುಡ್ ಲಿಮಿಟಲ್ಲಿ ಅಂದರೆ ಯಾವ ಯಾವ ಕ್ವಾಲಿಟಿ ಕೊಡಬೇಕು, ಯಾವ ಕ್ವಾಲಿಟಿಯಲ್ಲಿ ನಮಗೆ ಯಾವ ಕ್ವಾಲಿಟಿ ಕೊಟ್ಟರೆ ನಮಗೆ ಎಷ್ಟು ಲಾಭ ಬರುತ್ತೆ, ಈ ಈ ಥರ ಕ ಫುಡ್ ಕಡಿಮೆ ಮಾಡಿದರೆ ಹೇಗೆ ಲಾಭ ಬರುತ್ತೆ, ಸೊ ಅದನ್ನು ನೋಡ್ತಾರೆ ಅವರು, ಲಾಭದ ಬಗ್ಗೆ ನೋಡ್ತಾರೆ, ಸರಿಯಾ, ಶಾಪ್ನವರು. ಸೊ ಆನಂತರ ನಮ್ಮ ಮನೆಗೆ ಬರ್ತದೆ. ಸೊ ಮನೆಯಲ್ಲಿ ಬಂದಾಗ ಒಂದು ಥರದ ಫುಡ್ ಹಾಕ್ತೀವಿ ಅಲ್ವಾ. ಸೊ ನಾವು ಒಂದು ಬೇಗನೆ ಮಳ್ಳ ಬೇಗನೆ ದೊಡ್ಡದಾಗಬೇಕಂತೇಳಿ ಒಂದು ಒಳ್ಳೆ ಒಳ್ಳೆಯ ಕ್ವಾಲಿಟಿ ಇರುವಂಥ ಫುಡ್ಡು ಅಥವಾ ಜಾಸ್ತಿ ಫುಡ್ಡನ್ನು ಹಾಕ್ತೀವಿ ಅಲ್ವಾ. ಸೊ ಇದು ಮಾಡಿ ನಾವು ಮಾಡುವಂಥ ತಪ್ಪು ಇದು, ಸರಿಯಾ. ಒಂದು ಒಳ್ಳೆ ಕ್ವಾ ಒಳ್ಳೆಯ ಕ್ವಾಲಿಟಿ ಇರುವಂಥ ಫುಡ್ಡು ಅದು ಕೂಡ ಜಾಸ್ತಿ ಹಾಕಿದರೆ ಉಂಟಲ್ಲ, ಈಗ ಕೆಲವರ ಮೆಂಟಾಲಿಟಿ ಹಾಗೇನೆ, ಏನಂತ ಹೇಳಿದರೆ ಫುಡ್ಡನ್ನು ಜಾಸ್ತಿ ಹಾಕಿದರೆ ಫಿಶ್ ಬೇಗನೆ ದೊಡ್ಡದಾಗ್ತದೆ ಅಂತ ಹೇಳಿ ದೊಡ್ಡದಾಗ್ತದೆ ಅಂತ ಹೇಳಿ ಕೆಲವರ ಮನ ಅಭಿಪ್ರಾಯ ಇರುತ್ತೆ. ಸೊ ಒಂದು ಒಂದು ಕೇಳಿ ನೀವು ಏನಂತ ಹೇಳಿದರೆ, ಫಿಶ್ಶಿಗೆ ಫುಡ್ಡು ಜಾಸ್ತಿ ಹಾಕಿದಷ್ಟು ಫಿಶ್ಶಿಗೆ ಫುಡ್ಡು ಜಾಸ್ತಿ ಹಾಕಿದಷ್ಟು ಅದರ ಒಂದು ಏನು ಹ್ಯುಮಿನಿಟಿ ಪವರ್ ಉಂಟಲ್ಲ, ಹ್ಯುಮಿನಿಟಿ ಪವರ್ ಅಂತ ಹೇಳ್ಬೋದು. ಮತ್ತು ಒಂದು ಫಿಶ್ಶಿನ ಒಂದು ಲೈಫ್ ಟೈಮ್ ಲೈಫ್ ಟೈಮ್ ಕಡಿಮೆ ಆಗುತ್ತಾ ಬರುತ್ತೆ ಅದು. ಯಾಕಂತ ಹೇಳಿದರೆ ಫಿಶ್ ಬೇಗನೆ ಗ್ರೋತ್ ಆಗ್ತದೆ, ಗ್ರೋತ್ ಆದಾಗ ಅದು ಎಷ್ಟು ಗ್ರೋತ್ ಆಗ್ತದ, ಸೊ ಹಾಗೆಯೇ ಅದರ ಒಂದು ಪವರ್ ಅನ್ನೋದು ಒಂದು ಕಡಿಮೆ ಆಗ್ತಾ ಬರ್ತದೆ, ಸರಿಯಾ. ಸೊ ಅದರ ಬಗ್ಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೇನೆ, ಅದರ ಬಗ್ಗೆ ಅದು ಯಾವ ರೀತಿ ಏನಾಗ್ತದೆ ಅಂತೇಳಿ ಅದರ ಬಗ್ಗೆ ನಾನು ಹೇಳ್ತೇನೆ, ಆಯಿತಾ. ಸೊ ಇದು ಈ ವಿಡಿಯೋದಲ್ಲಿ ಬ ಅದೆಲ್ಲ ಹೇಳ್ತಾರೆ ಬ ತುಂಬ ಒಂದು ಲೆಂತ್ ಆಗಿರುತ್ತೆ ವೀಡಿಯೋ, ಒಂದು ಇಪ್ಪತ್ತು ನಿಮಿಷ ಮೂವತ್ತು ನಿಮಿಷ ಆಗ್ತದೆ.
ಸೊ ಹಾಗಾಗಿ ಅದರ ಬಗ್ಗೆನೂ ನೆಕ್ಸ್ಟ್ ಬರುವಂಥ ವೀಡಿಯೋದಲ್ಲಿ ನಾನು ಅದರ ಬಗ್ಗೆನೂ ಹೇಳ್ತೇನೆ, ಸರಿಯಾ? ಸೊ ಈಗ ನೋಡಿ, ಒಂದು ಫಾರ್ ಎಕ್ಸಾಂಪಲ್ ಹೇಳೋದಾದರೆ ಒಂದು ಮೆಷಿನ್ ಒಂದು ಮೆಷಿನಿಗೆ ನಾವು ಎಷ್ಟು ಒಂದು ಕೆಲಸ ಕೊಡ್ತೇವೆ ಅಲ್ವಾ, ಸೊ ಅಷ್ಟು ಬೇಗ ಅದು ಹಾಳಾಗ್ತದೆ ಅಲ್ವಾ. ಸೊ ಹಾಗೆಯೇ ಫಿಶ್ಗೆ ನಾವು ಹೆಚ್ಚು ಫುಡ್ ಹಾಕಿ ಹೆಚ್ಚು ಕೆಲಸ ಕೊಟ್ಟರೆ ಅದೇ ಅದರ ಒಂದು ಡೈಜೆಷನ್ ಏನಾಗ್ತದಲ್ವ, ಒಂದು ಒಳ ಹೊಟ್ಟೆ ಒಳಗೆ ಒಂದು ಕ್ರಿಯೆ ಆಗ್ತದಲ್ವ, ಸೊ ಅದಕ್ಕೆ ನಾವು ಹೆಚ್ಚು ಕೆಲಸ ಕೊಟ್ಟರೆ ಸೊ ಆ ಭಾಗ ಎಲ್ಲ ಹಾಳಾಗ್ತಾ ಬರ್ತದೆ, ಸರಿಯಾ? ಸೊ ಆ ಭಾಗ ಎಲ್ಲ ಹಾಳಾಗ್ತಾ ಬರುವಾಗ ಫಿಶ್ಶಿಗೆ ಡಿಸೀಸ್ ಬಂದು ಫಿಶ್ಶಿನ ಒಂದು ಪಾರ್ಟ್ ವೀಕ್ ಆಗಿ ಒಂದು ಡಿಸೀಸ್ ಬೇಗನೆ ಅಟ್ಯಾಕ್ ಆಗಿ ಫಿಶ್ ಬೇಗನೆ ಡೆತ್ ಆಗ್ತದೆ. ಹೇಗೆ ಮಿಷಿನ್ಗೆ ಜಾಸ್ತಿ ಏನೋ ಜಾಸ್ತಿ ಫೋರ್ಸ್ ಮಾಡಿ ಕೆಲಸ ಮಾಡಿಸಿದರೆ ಸೊ ಮಿಷಿನ್ ಹೇಗೆ ಹಾಳಾಗ್ತದ, ಸೊ ಹಾಗೆಯೇ ಫಿಶ್ ಕೂಡ ಬೇಗನೆ ಡೆತ್ ಆಗ್ತದೆ, ಸರಿಯಾ? ಸೊ ಹಾಗಾಗಿ ಫಿಶ್ ಒಂದು ಫುಡ್ ಒಂದು ಲಿಮಿಟೇಷನ್ ಆಗಿ ಹಾಕುವಂಥದ್ದು ಬಹಳ ಮುಖ್ಯವಾಗಿರುತ್ತೆ. ಈ ಎಕ್ವೇರಿಯಂ ಹಾಬಿಯಲ್ಲಿ ಫುಡ್ ಲಿಮಿಟೇಷನ್ ಬಗ್ಗೆ ಒಂದು ಬಹಳ ಒಂದು ಜಾಗ್ರತೆ ವಹಿಸಬೇಕಾಗಿ ಬರುತ್ತೆ ನೀವು. ಸೊ ಫ್ರೆಂಡ್ಸ್, ಇವತ್ತಿನ ವೀಡಿಯೋದಲ್ಲಿ ಇಷ್ಟೇ. I hope ನಿಮಗೆ ನಾ ಹೇಳಿರುವಂಥ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಸೊ ಇಷ್ಟ ಆಗಿದೆ ಹೇಳಿ ದಯವಿಟ್ಟು ಒಂದು ವೀಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸಿಗೆ ಯಾರಿಗಾದರೂ ಈ ವಿಡಿಯೋ ಈ ಮಾಹಿತಿ ಯೂಸ್ಫುಲ್ ಆಗಿದೆ ಅಂತ ಹೇಳಿ ಆದರೆ ದಯವಿಟ್ಟು ಒಂದು ಶೇರ್ ಮಾಡಿ. ಸೊ ಹಾಗೆಯೇ ಫಿಶಿನ ಬಗ್ಗೆ ಏನಾದರೂ ನಿಮಗೆ ಸಂದೇಹ ಡೌಟ್ ಇದ್ದಲ್ಲಿ ಸೊ ಪ್ಲೀಸ್ ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ನೀವೇನಾದರೂ ಹೊಸಬರು ನಮ್ಮ ಚಾನಲ್ಗೆ ವಿಸಿಟ್ ವಿಸಿಟ್ ಮಾಡಿದ್ದೀರಿ ಅಂತ ಹೇಳಿ ಆದರೆ ದಯವಿಟ್ಟು ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಇರುವಂತಹ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಆವಾಗ ಮಾತ್ರ ನಾನು ಹಾಕಿ ಅಪ್ಲೋಡ್ ಮಾಡುವಂಥ ಪ್ರತಿಯೊಂದು ವೀಡಿಯೋ ಕೂಡ ನಿಮಗೆ ಮೊದಲನೇದಾಗಿ ನೋಟ್.